ಕಳೆದ ಹದಿನೈದು ದಿವಸದ ಕೆಳಗಡೆ ನಮ್ಮ ಸೌದತ್ತಿ ತಾಲೂಕಿನ ಹುಲಿಕಟ್ಟೆ ಗ್ರಾಮದಲ್ಲಿ ಒಂದು ಬೆಚ್ಚಿ ಬೀಳುವಂಥ ಘಟನೆ ನಡೆದಿತ್ತು ಆವತ್ತಿನ ದಿವಸ ವಿಷಪೂರಿತ ನೀರಿನ ಸೇವನೆ ಮಾಡಿ ಸುಮಾರು ಮಕ್ಕಳು ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ರು ಆ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು ಮತ್ತೆ ಆರೋಗ್ಯಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಮಕ್ಕಳ ಆರೋಗ್ಯದ ಬಗ್ಗೆ ವಿಶೇಷ ಗಮನವನ್ನು ಕೂಡ ಹರಿಸಿದ್ರು ಈ ಒಂದು ವಿಚಾರದಲ್ಲಿ ನಮ್ಮ ಸೌರತ್ತಿ ಪೊಲೀಸ್ ಠಾಣೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಒಂದು ಬಾಟ್ಲು ಬಿದ್ದಿತ್ತು ನೀರಿನ ಟ್ಯಾಂಕ್ ಹತ್ರ ಸೊ ಅದು ವಾಸನೆ ನೋಡಿದಾಗ ಅದರಿಂದನೇ ಅದರಲ್ಲಿ ವಿಷದ ಅಂಶಗಳು ಇನ್ನೂ ಇರೋದು ಕೂಡ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇತ್ತು ಆ ಒಂದು ಮಾಹಿತಿ ಆಧಾರದ ಮೇಲೆ ಮತ್ತು ಆ ಜನತಾ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಸುಲೇಮಾನ್ ಗುರಿ ನಾಯ್ಕ ಅವರು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಆಧಾರದ ಮೇಲೆ ಒಂದು ಕೊಲೆಯ ಯತ್ನದ ಕೇಸು ಕಲ್ಪೇಬಲ್ ಹೋಮಿಸೈಡ್ ಕೇಸನ್ನು ನಮ್ಮ ಠಾಣಾಧಿಕಾರಿಗಳು ರಿಜಿಸ್ಟರ್ ಮಾಡ್ತಾರೆ ತುಂಬ ವೈಜ್ಞಾನಿಕವಾಗಿ ತುಂಬ ಮುತುವರ್ಜಿ ವಹಿಸಿಕೊಂಡು ನಮ್ಮ ಸವದತ್ತಿ ಠಾಣೆ ಅಧಿಕಾರಿಗಳು ವಿಶೇಷವಾಗಿ ಇನ್ಸ್ಪೆಕ್ಟರ್ ಧರ್ಮಟ್ಟಿ ಮತ್ತೆ ಅವರ ಮೇಲ್ವಿಚರಣೆ ತೆಗೆದುಕೊಂಡಿರ್ತಕ್ಕಂಥ ರಾಮದುರ್ಗ ಡಿ ಎಸ್ ಪಿ ಚಿದಂಬರವರು ಈ ಒಂದು ತನಿಖೆಯಲ್ಲಿ ತಮ್ಮನ್ನೇ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಇವತ್ತಿನ ದಿವಸ ಈ ಒಂದು ಹೃದಯ ವೃದ್ಧ ವಿದ್ರಾವಕ ಘಟನೆಗೆ ಕಾರಣವಾಗಿರೋದನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಈ ಪ್ರಕರಣದಲ್ಲಿ ಈಗಾಗಲೇ ನಾವು ಮೂರು ಜನ ಆರೋಪಿಗಳನ್ನ ಬಂದಿದ್ದೀವಿ ಅದರಲ್ಲಿ ಕೃಷ್ಣ ಮಾದರ್ ಅಂತ ಅದೇ ಹುಲಿಕಟ್ಟೆ ಗ್ರಾಮದವನು ನಾಗನಗೌಡ ಪಾಟೀಲ್ ಅಂತ ಹೇಳಿ ಮತ್ತೆ ನಾಗನಗೌಡನ ಹತ್ರದ ಸಂಬಂಧಿಯಾಗಿರ್ತಕ್ಕಂಥ ಸಾಗರ್ ಪಾಟೀಲ್ ದುರದೃಷ್ಟಕರ ಸಂಗತಿ ಏನಂತಂದ್ರೆ ಇವರೆಲ್ಲರೂ ಕೂಡ ಯುವಕರು ನಾಡನ್ನ ಕಟ್ಟಿ ಬೆಳೆಸಬೇಕಾದಂಥ ವಯಸ್ಸಲ್ಲಿ ಈ ರೀತಿ ಒಂದು ದುಷ್ಕೃತಕ್ಕೆ ಕೈ ಹಾಕಿದ್ದಾರೆ ಈ ಒಂದು ಘಟನೆಯಲ್ಲಿ ಒಬ್ಬ ಅಪ್ರಾಪ್ತ ಬಾಲಕನನ್ನು ಕೂಡ ಇವರು ಉಪಯೋಗ ಮಾಡಿಕೊಂಡಿದ್ದಾರೆ ಆದರೆ ನಮ್ಮ ತನಿಖೆಯಲ್ಲಿ ಕಂಡು ಬಂದ ಪ್ರಕಾರ ಆ ಅಪ್ರಾಪ್ತ ಬಾಲಕನು ಅಮಾಯಕನಾಗಿದ್ದು ಅವನ ಮುಕ್ತೆಯನ್ನ ಇವರು ತಮ್ಮ ಚೀನಾಯ ಕೃತಕ್ಕೆ ಇದರಲ್ಲಿ ಮುಖ್ಯವಾದಂಥ ಆರೋಪಿ ಸಾಗರ್ ಪಾಟೀಲ್ ಅಂತ ಅವನೇ ಈ ಒಂದು ಕೃತ್ಯಕ್ಕೆ ಮುಖ್ಯ ಕಾರಣಕರ್ತ ಅವನು ಇದರ ಬಗ್ಗೆ ಘಟನೆ ಬಗ್ಗೆ ಎರಡು ಮೂರು ತಿಂಗಳಿಂದ ಪೂರ್ವ ಯೋಜಿತವಾಗಿ ತಯಾರಿ ಮಾಡಿಕೊಂಡು ಅದಕ್ಕೆ ಅವನ ಜೊತೆ ಕೆಲಸ ಮಾಡತಕ್ಕಂಥ ಡ್ರೈವರ್ ಕೃಷ್ಣ ಮಾದರ್ನನ್ನ ಪ್ರೇರೇಪಿಸಿ ಅವನಿಗೆ ಸ್ವಲ್ಪ ದುಡ್ಡು ಕೊಟ್ಟು ಅದರಲ್ಲೂ ವಿಶೇಷವಾಗಿ ಈ ವಿಷವನ್ನ ಖರೀದಿ ಮಾಡಲಿಕ್ಕೆ ದುಡ್ಡು ಕೊಡೋದು ಮತ್ತೆ ಒಂದು ಅಮಾಯಕ ಬಾಲಕನನ್ನ ಈ ಕೃತ್ಯಕ್ಕೆ ಬಳಸ್ಕೊಳ್ಲಿಕ್ಕೆ ಅವನಿಗೂ ಆ ಮಗುಗೂ ಕೂಡ ಸ್ವಲ್ಪ ದುಡ್ಡು ಕೊಡ್ಲಿಕ್ಕೆ ಕೃಷ್ಣ ಮಾಧವರ್ನ ಮುಖಾಂತರ ದುಡ್ಡು ಕೊಟ್ಟಿರತಕ್ಕಂಥದ್ದು ನಮ್ಗೆ ತನಿಖೆಯಲ್ಲಿ ಕಂಡು ಬಂದಿದೆ ಆರೋಪಿಗಳಾದಂತಹ ಕೃಷ್ಣ ಮಾಧರ್ ಮತ್ತೆ ನಾಗನಗೌಡ ಪಾಟೀಲ್ ಈ ಕೃತ್ಯಕ್ಕಿಂತ ಆರು ದಿವಸದ ಮುಂಚೆ ಅಂದ್ರೆ ಎಂಟನೇ ತಾರೀಕು ಮುನುವಳ್ಳಿಗೆ ಹೋಗ್ಬಿಟ್ಟು ಅಲ್ಲಿ ವಿಷವನ್ನ ಪರ್ಚೇಸ್ ಮಾಡ್ತಾರೆ ಈ ರಸಗೊಬ್ಬರ ಮತ್ತೆ ಕೀಟನಾಶಕ ಅಂಗಡಿಯಲ್ಲಿ ಕೀಟನಾಶಕ ಖರೀದಿ ಮಾಡಿಕೊಂಡು ಬರ್ತಾರೆ ಆ ಸಂದರ್ಭದಲ್ಲಿ ಆ ಮೀಟಿಂಗ್ ಇದು ಖರೀದಿ ಮಾಡಲಿಕ್ಕೆ ಹೋಗೋಕ್ಕಿಂತ ಮುಂಚೆ ಸಾಗರ್ ಪಾರ್ಕಿಂಗ್ ಜೊತೆ ಒಂದು ಮೀಟಿಂಗ್ ಕೂಡ ಮಾಡಿರ್ತಾರೆ ಹುಲಿಕಟ್ಟೆಯಲ್ಲಿ ಅವರು ಮುಂದೆ ನಮ್ಮ ಮುನವಳ್ಳಿಗೆ ಹೋಗಿ ಅಲ್ಲಿ ಕೀಟನಾಶಕ ಖರೀದಿ ಮಾಡಿರ್ತಕ್ಕ ಮಾಡಿರೋದಕ್ಕೆ ನಮ್ಮ ಅಧಿಕಾರಿ ತಂಡದವರು ಪೊಲೀಸ್ ತಂಡದವರು ಅಗತ್ಯ ಸಾಕ್ಷಾಧಾರವನ್ನು ಕೂಡ ಸಂಗ್ರಹಿಸಿದ್ದಾರೆ ತದನಂತರ ಬಂದ್ಬಿಟ್ಟು ಹದಿಮೂರನೇ ತಾರೀಕು ಈ ಬಗ್ಗೆ ಮತ್ತೊಮ್ಮೆ ಕೃಷ್ಣ ಮಾಧರ್ ನಾಗನ್ ನಾಗನಗೌಡ ಪಾಟೀಲ್ ಮತ್ತೆ ಸಾಗರ್ ಪಾಟೀಲ್ ಪರಸ್ಪರ ಮಾಹಿತಿಯನ್ನ ವಿನಿಮಯ ಮಾಡಿಕೊಂಡು ಸಾಗರ್ ಪಾಟೀಲ್ ಅವತ್ತಿನ ದಿವಸ ಅವನಿಗೆ ಒಂದು ಬಾಟ್ಲನ್ನು ಕೊಡ್ತಾನೆ ಈ ಜ್ಯೂಸ್ ಬಾಟ್ಲ್ ಇರ್ತಲ್ಲ ಮಾಜಾ ಆ ಬಾಟ್ಲು ಆ ಬಾಟ್ಲಲ್ಲಿ ನಮಗೆ ತನಿಖೆಯಲ್ಲಿ ಕಂಡು ಬಂದ ಪ್ರಕಾರ ಮುಂಚೆನೆ ಅವನು ತನ್ನತ್ರ ಅವನು ಕೂಡ ರೈತನಾಗಿರೋದ್ರಿಂದ ಅವನಿಗೆ ಕೂಡ ಈ ಕೀಟನಾಶಕಗಳನ್ನ ಖರೀದಿ ಮಾಡಲಿಕ್ಕೆ ಅವಕಾಶ ಇದ್ದು ಅವನು ಎರಡು ಕೀಟನಾಶಕಗಳನ್ನ ಆಲ್ರೆಡಿ ಅದರಲ್ಲಿ ಮಿಕ್ಸ್ ಮಾಡ್ಕೊಂಡು ತಗೊಂಡ್ ತೆಗೆದುಕೊಂಡು ಬಂದಿರ್ತಾನೆ ಮತ್ತೆ ಅವನ ಸಮ್ಮುಖದಲ್ಲಿಯೇ ಕೃಷ್ಣ ಮಾಧವರ್ ಮತ್ತೆ ನಾಗೇನಗೌಡ ಪಾಟೀಲ್ ಬಂದು ಬಂದಿರ್ತಕ್ಕಂಥ ಕೀಟನಾಶಕನ್ನು ಆ ಬಾಟ್ಲಿಗೆ ಮಿಕ್ಸ್ ಮಾಡಿ ಅದನ್ನ ಕೃಷ್ಣ ಮಾಧವರ್ಗೆ ಹ್ಯಾಂಡ್ ಓವರ್ ಮಾಡ್ತಾನೆ ಕೃಷ್ಣ ಮಾಧರ್ ಅದನ್ನ ತೆಗೆದುಕೊಂಡು ಹೋಗಿ ಈ ಸರ್ಕಾರಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಯಾಗಿರ್ತಕ್ಕಂಥ ಒಬ್ಬ ಅಪ್ರಾಪ್ತ ಬಾಲಕನಿಗೆ ಸ್ವಲ್ಪ ದುಡ್ಡು ಕೊಟ್ಟು ಅವನಿಗೆ ಬೇರೆ ಬೇರೆ ರೀತಿಯ ತಿಂಡಿ ತಿನಿಸುಗಳನ್ನ ಕೊಟ್ಟು ಪುಸಲಾಯಿಸಿ ಮರುದಿವಸ ಅವನು ಈ ವಿಷಪೂರಿತ ಅಂಶವನ್ನು ನೀರಿನ ಶಾಲೆ ಆವರಣದಲ್ಲಿರ್ತಕ್ಕಂಥ ನೀರಿ ಟ್ಯಾಂಕಿಗೆ ಹಾ ಹಾಕಲಿಕ್ಕೆ ಪ್ರೇರೇಪಿಸಿರ್ತಾನೆ ಆದಾಗ್ಯೂ ಕೂಡ ಆ ಮಗು ಕೇಳುತ್ತೆ ಇವರಿಗೆ ಏನಿದೆ ಇದರಲ್ಲಿ ಅಂತ ಹೇಳ್ಬಿಟ್ಟು ಸೊ ಮಗುವಿಗೆ ಮಗುವಿನ ಮಗುವಿಗೆ ಮಿಸ್ಗೈಡ್ ಮಾಡಲಿಕ್ಕೆ ಇವರು ಇದು ಇದರಲ್ಲಿ ಜ್ಯೂಸ್ ಇದೆ ಸ್ವಲ್ಪ ಸಿಹಿ ಇರುತ್ತೆ ಇದನ್ನ ಅದರಲ್ಲಿ ಹಾಕ್ಬಿಟ್ಟು ಅದರಿಂದ ನೀರ್ ತಕೊಂಡ್ ಬಾ ನೀನು ಅದಕ್ಕೆ ನಿಮಗೆ ಐನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮಗುವನ್ನು ಪ್ರೋತ್ಸಾಹಿಸ ಪಾಪ ಆ ಮುಗ್ದ ಮಗು ಇವರ ಹಿಂದಿನ ದುರುದ್ದೇಶವನ್ನ ಅರಿಯದೆ ಮಗು ಹೋಗಿ ಆ ನೀರಿನ ಟ್ಯಾಂಕಿಗೆ ಈ ವಿಷಪೂರಿತ ಅಂಶವನ್ನ ವಿಷದ ಬಾಟಲ್ ಅಲ್ಲಿರತಕ್ಕಂಥ ವಿಷಕಾರಿ ಅಂಶವನ್ನ ನೀರಿನ ಟ್ಯಾಂಕಿ ಹಾಕಿ ಅದರಿಂದ ನೀರು ತೆಗೆದುಕೊಂಡು ಬರಬೇಕಾದ ಸಂದರ್ಭದಲ್ಲಿ ಮಗು ಸ್ವಲ್ಪ ಗಲಬಿಲಿಗೊಳ್ಳುತ್ತೆ ಆ ಒಂದು ಕಾರಣದಿಂದ ಆ ಬಾಟಲ್ ಅಲ್ಲೇ ಬಿದ್ದಿರುತ್ತೆ ಅದೊಂದು ಒಂದು ಮುಖ್ಯವಾದ ಕ್ಯೂನಿಂದ ನಮ್ಮ ಅಧಿಕಾರಿಗಳು ಇಡೀ ಪ್ರಕರಣವನ್ನು ಪತ್ತೆ ಹಚ್ಚಲಿಕ್ಕೆ ಸಾಧ್ಯವಾಯಿತು ಈ ಒಂದು ಹೀನಾಯ ನೀಚ ಕೃತ್ಯವನ್ನ ನಮ್ಮ ಪೊಲೀಸರು ತುಂಬಾ ಬೇಜಾರಾಗುತ್ತೆ ಒಂದು ಅವಮಾನವೀಯ ಪ್ರಕರಣ ಇದು ನಮ್ಮ ಪೊಲೀಸರು ಪತ್ತೆ ಹಚ್ಚಿದರೆ ಅವರಿಗೆ ಅಭಿನಂದನೆ ತಿಳಿಸ್ತಾ ಮುಂದೆ ಯಾರು ಈ ರೀತಿ ಅವಮಾನವೀಯ ಕೃತ್ಯ ಮಕ್ಕಳನ್ನ ಟಾರ್ಗೆಟ್ ಮಾಡಬಾರ್ದು ಅಂತ ಒಂದು ಎಚ್ಚರಿಕೆಯನ್ನು ಕೂಡ ನೀಡಲಿಕ್ಕೆ ಇಚ್ಛೆ ಪಡ್ತೀನಿ ಅದು ಕೂಡ